ನಲ್ಲಿ ಏನು ನಟ ದರ್ಶನ್ ಪಾರ್ಟಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪಬ್ ಓನರ್ ಮತ್ತು ಸೆಲೆಬ್ರಿಟಿಗಳು ಅರೆಸ್ಟ್ ಆಗ್ತಾರ? ಹಾಗಾದ್ರೆ ಜೆಟ್ ಲ್ಯಾಗ್ ನಲ್ಲಿ ಅವಧಿ ಮೀರಿ ನಡೆದಿದ್ದಂತಹ ಪಾರ್ಟಿ ಇದು. ಒಂದು ಗಂಟೆಗೂ ಒಂದು ಗಂಟೆ ಬಂದ್ ಮಾಡ್ಬೇಕಾಗಿತ್ತು, ಬಂದ್ ಮಾಡ್ಲಿಲ್ಲ, ಪಾರ್ಟಿ ಮಾಡಿಲ್ಲ, ಊಟಕ್ಕೆ ಹೋಗಿದ್ವಿ ಅಂತ ಸೆಲೆಬ್ರಿಟಿಗಳು ಹೇಳಿಕೆ ಕೊಟ್ಟಿದ್ರು. ಪಾರ್ಟಿ ಮಾಡಿದ್ದ ಆರೋಪವನ್ನು ತಳ್ಳಿ ಹಾಕಿದ್ರು ಸೆಲೆಬ್ರಿಟಿಗಳು. ಆದರೆ ಈ ಆದೇಶದಲ್ಲಿ ಮದ್ಯ ಸರಬರಾಜಾಗೋದು ಆಗಿರೋದು ಪಕ್ಕ ಆಗಿದೆ, ಈ ಆದೇಶದಲ್ಲೇ ಇದೆ. ಆ ಹೋಟೆಲ್ ಸಿಬ್ಬಂದಿ ಒಪ್ಕೊಂಡಿದ್ದಾರೆ, ಹೌದು ನಾವು ಮದ್ಯ ಸರಬರಾಜು ಮಾಡಿದೀವಿ ಅಂತ ಒಪ್ಕೊಂಡಿದ್ದಾರೆ. ಇಲ್ಲಿ ಸೆಲೆಬ್ರಿಟಿಗಳು ಹೇಳ್ತಾರೆ, ಇಲ್ಲಿ ನಾವು ಊಟಕ್ಕೆ ಹೋಗಿದ್ದೀವಿ ಅಂತ ಹೇಳ್ತಾರೆ. ನಾವು ಬರೀ ಊಟಕ್ಕೆ ಹೋಗಿದ್ದೀವಿ, ಊಟ ಮಾಡಕ್ ಹೋಗಿದ್ದೀವಿ, ಪಾರ್ಟಿ ಮಾಡಕ್ ಹೋಗಿಲ್ಲ ಅಂತ ಹೇಳಿದ್ದಾರೆ. ಆದರೆ ಹೋಟೆಲ್ ಸಿಬ್ಬಂದಿಯೇ ಒಪ್ಕೊಂಡಿದ್ದಾರೆ ಈ ಆದೇಶದಲ್ಲಿ ಮದ್ಯವನ್ನ ಸರಬರಾಜು ಮಾಡಿದ್ದು ಹೌದು, ನಾವು ಮದ್ಯ ಸರಬರಾಜು ಮಾಡಿದ್ದೀವಿ, ನಮ್ಮಿಂದ ತಪ್ಪಾಗಿದೆ ಅನ್ನೋದನ್ನು ಒಪ್ಕೊಂಡಿದ್ದಾರೆ. ಅಂದರೆ ಸೆಲೆಬ್ರಿಟಿಗಳು ಸುಳ್ಳು ಹೇಳಿದ್ದಾರೆ, ಪ್ರಕರಣದ ದಿಕ್ಕನ್ನು ತಪ್ಪಿಸುವ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಪಾರ್ಟಿ ಮಾಡಿಲ್ಲ ಅಂತ ಹೇಳಿ ಒಂದು ಪೊಲೀಸರೇ ಬರಲಿಲ್ಲ ಅಂತ ಹೇಳಿದ್ರು. ಅಲ್ಲಿ ನೋಡಿದ್ರೆ ಪೊಲೀಸರು ಹೋಗಿದ್ದಾರೆ ಮೂರು ಗಂಟೆಗೆ. ಅಲ್ಲೊಂದು ಸುಳ್ಳು ಹೇಳ್ತಾರೆ, ಪಾರ್ಟಿ ಮಾಡಿಲ್ಲ ಅಂತ ಹೇಳಿ ಇನ್ನೊಂದು ಸುಳ್ಳು ಹೇಳ್ತಾರೆ. ಇದರಲ್ಲಿ ಪಾರ್ಟಿ ಮಾಡಿದ್ದೀರಿ ಅಂತ ಒಪ್ಕೊಂಡಿದ್ದಾರೆ ಹೋಟೆಲ್ ಸಿಬ್ಬಂದಿ, ನಾವು ಮದ್ಯವನ್ನ ಸರಬರಾಜು ಮಾಡಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ. ಇದು ಎರಡನೇ ಸುಳ್ಳು. ಪದೇ ಪದೇ ಸೆಲೆಬ್ರಿಟಿಗಳು ಸುಳ್ಳನ್ನ ಹೇಳಿ ಪ್ರಕರಣದ ದಿಕ್ಕನ್ನ ತಪ್ಪಿಸುವ ಪ್ರಯತ್ನ ಮಾಡಿದ್ದಾರೆ. ಹಾಗಾದ್ರೆ ಸೆಲೆಬ್ರಿಟಿಗಳ ವಿರುದ್ಧ ಕ್ರಮ ಯಾವಾಗ? ಈ ಪಬ್ನ ಓನರ್ ಮತ್ತೆ ಸೆಲೆಬ್ರಿಟಿಗಳು ಅರೆಸ್ಟ್ ಆಗ್ತಾರ? ಹಾಗಾದ್ರೆ ಹಾಗಾದ್ರೆ ಈ ಆದೇಶದ ಪ್ರಕಾರ ಇರೋದು ನಾವು ಮದ್ಯ ಸರಬರಾಜು ಮಾಡಿದೀವಿ ಅಂತ ಹೇಳಿ ಅದಕ್ಕೆ ಈ ಕ್ರಮ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಇಲ್ಲಿ ಸುಳ್ಳು ಹೇಳ್ತಾ ಇರೋದು ಯಾರು? ಸೆಲೆಬ್ರಿಟಿಗಳು ಸುಳ್ಳು ಹೇಳ್ತಾ ಇದ್ದಾರಾ ಅಥವಾ ಪೊಲೀಸ್ನವರು ಸುಳ್ಳು ಹೇಳ್ತಾ ಇದ್ದಾರಾ? ಯಾರು ಸುಳ್ಳು ಹೇಳ್ತಾ ಇರೋದು? ಅವ್ರು ಹೇಳ್ತಾರೆ ಮದ್ಯ ಸರಬರಾಜು ಆಗಿಲ್ಲ, ನಾವು ಪಾರ್ಟಿ ಮಾಡಿಲ್ಲ, ಡ್ರಿಂಕ್ಸ್ ಮಾಡಿಲ್ಲ ಅಂತ, ಬರೀ ಊಟಕ್ಕೆ ಹೋಗಿದ್ದೀವಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಮದ್ಯ ಸರಬರಾಜು ಮಾಡಿದೀವಿ ಅಂತ ಹೋಟ್ಲವರೇ ಒಪ್ಕೊಳ್ತಾರೆ. ಎರಡು ಗಂಟೆ ಅಂತ ಹೇಳಿದ್ದಾರೆ ಇದರಲ್ಲಿ, ಆದ್ರೆ ಎರಡು ಗಂಟೆ ಅಲ್ಲ, ನೀವು ಆ ಸಿ ಸಿ ಕ್ಯಾಮರಾ ದೃಶ್ಯಾವಳಿ ತೆಗೆದು ನೋಡಿದ್ರೆ ಗೊತ್ತಾಗತ್ತೆ, ಬೆಳಿಗ್ಗೆ ಐದು ಮುಕ್ಕಾಲಿಗೆ ಎಲ್ಲ ಸೆಲೆಬ್ರಿಟಿಗಳು ಹೊರ ಬರ್ತಾರೆ. ಬೆಳಿಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೊರ ಬರ್ತಾರೆ, ಎರಡು ಗಂಟೆಗಲ್ಲ. ಇಲ್ಲಿ ಬಹಳಷ್ಟು ಬಹಳಷ್ಟು ಸುಳ್ಳುಗಳು ಕಾಣಿಸ್ತಾ ಇದೆ. ಆದರೆ ಈ ಸುಳ್ಳುಗಳನ್ನು ಹೇಳ್ತಾ ಇರೋದು ಯಾರು? ಪೊಲೀಸ್ನವರು. ಪೊಲೀಸ್ ಇಲಾಖೆ ಸುಳ್ಳು ಹೇಳ್ತಾ ಇದೆಯಾ ಹಾಗಾದ್ರೆ, ಅಥವಾ ಇವರು ಸೆಲೆಬ್ರಿಟಿಗಳು ಸುಳ್ಳು ಹೇಳ್ತಾ ಇದ್ದಾರಾ? ಸುಳ್ಳು ಹೇಳ್ತಾ ಇರೋದು ಯಾರು? ಒಂದಕ್ಕೊಂದು ಸಾಮ್ಯತೆ ಇಲ್ಲ.
ಒಟ್ಟು ಈ ಓನರ್ ಯಾರಿದ್ದಾರೆ, ಪದೇ ಪದೇ ನಿಯಮವನ್ನ ಉಲ್ಲಂಘಿಸಿದವರು, ಮತ್ತೆ ಅವಕಾಶ ಮಾಡಿಕೊಟ್ಟಂಥವರು, ಆ ಆಮೇಲೆ ಈ ಉಲ್ಲಂಘನೆಗೆ ಕಾರಣರಾದಂಥವರು. ಇಲ್ಲಿ ಇಲ್ಲಿ ಒಂದು ವಿಚಾರ ಹೇಳಿದ್ದಾರೆ, ಹೋಟೆಲ್ ಸಿಬ್ಬಂದಿ ಹೇಳಿರುವ ವಿಚಾರ ಏನು ಅಂತಂದ್ರೆ, ಒಂದು ಗಂಟೆಗೆ ನಾವು ಬಾರ್ನ ಪಬ್ಬನ್ನ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಇಲ್ಲ, ಒತ್ತಾಯ ಪೂರ್ವಕವಾಗಿ ನಮಗೆ ಮದ್ಯವನ್ನ ಸರಬರಾಜು ಮಾಡಿ ಅಂತ ಹೇಳಿ ನಮ್ಮ ಮೇಲೆ ಒತ್ತಡ ಹಾಕಿದ್ರು. ಯಾರು? ಇದೇ ಸೆಲೆಬ್ರಿಟಿಗಳು. ಇದನ್ನ ಹೇಳಿಕೆ ಕೊಟ್ಟಿರೋದು ಬೇರೆ ಯಾರು ಅಲ್ಲ, ಇದರಲ್ಲಿ ದಾಖಲಾಗಿದೆ ಯಾರು? ಆ ಹೋಟೆಲ್ನ ಸಿಬ್ಬಂದಿ ಹೇಳ್ತಾ ಇರೋದು. ಇದೇ ಇದೇ ಸೆಲೆಬ್ರಿಟಿಗಳು ನಮ್ಮ ಮೇಲೆ ಒತ್ತಡ ಹಾಕಿದ್ರು, ನಮಗೆ ಮದ್ಯ ಸರಬರಾಜು ಮಾಡಿ ಅಂತ ಒತ್ತಡ ಹಾಕಿದ್ದಾರೆ. ನಾವು ಪಬ್